ಮಾರ್ಗಶಿರ ಮಾಸದ ತ್ರಯೋದಶಿಯಂದು ಹನುಮಾನ್ ವ್ರತ ಅಥವಾ ಹನುಮದ್ ವ್ರತವನ್ನು ಆಚರಣೆ ಮಾಡಲಾಗುತ್ತದೆ. ಈ ಬಾರಿ ಡಿಸೆಂಬರ್ 24ನೇ ತಾರೀಕು ಸೋಮವಾರದಂದು hanuman vrata ಅಥವಾ hanuman vrata ಬಂದಿದೆ. ಉತ್ತಮ ಆರೋಗ್ಯ ಹಾಗೂ ಸಮೃದ್ಧಿಗಾಗಿ ಈ ವ್ರತವನ್ನು ಆಚರಿಸಲಾಗುತ್ತದೆ. ಈ ಹನುಮಾನ್ ವ್ರತವನ್ನು ಹನುಮ ಜಯಂತಿ ಅಂತ ಕೆಲವರು ತಪ್ಪಾಗಿ ತಿಳಿದಿರುತ್ತಾರೆ. ಹನುಮ ಜಯಂತಿ ಬರುವುದು ಚೈತ್ರ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯಂದು. ಈ hanumad vrata ಬರುವುದು ಮಾರ್ಗಶಿರ ಮಾಸದಲ್ಲಿ. hanumad vrata ಅಂದರೆ ಹನುಮದ್ ರೂಪಿ ಶ್ರೀ ವಾಯುದೇವರ ವ್ರತ. ಶ್ರೀ ವಾಯುದೇವರ ಅವತಾರಗಳಲ್ಲಿ ಹನುಮದ್ ರೂಪ ಅವತಾರ ಮೊದಲನೆಯದು. ಅಂದರೆ ವಾಯುವಿನ ಅವತಾರವಾದ ಹನುಮಂತ ದೇವರ ವ್ರತ ಇದು. ಭೀಮಸೇನ ಹಾಗೂ ಮಧ್ವ ರೂಪಗಳು ಸಹ ವಾಯುರೂಪಗಳು ಆಗಿವೆ. ಹನುಮದ್ ರೂಪ ಚಿರಂಜೀವಿ ಎಂಬ ಕಾರಣದಿಂದ ಈ ರೂಪಕ್ಕೆ ವಿಶೇಷ ಆರಾಧನೆ ಮಾಡಲಾಗುತ್ತದೆ. ಪಾಂಡವರು 12 ವರ್ಷ ವನವಾಸದಲ್ಲಿ ಇದ್ದ ಸಮಯದಲ್ಲಿ ಅವರ ಬಳಿ ವೇದವ್ಯಾಸರು ಹೋಗಿದ್ದಾಗ ಧರ್ಮರಾಯನು ವೇದವ್ಯಾಸರನ್ನು ತುಂಬಾನೇ ಪ್ರೀತಿಯಿಂದ ಪೂಜಿಸಿ ಸತ್ಕರಿಸಿದನಂತೆ. ಆಗ ವೇದವ್ಯಾಸರು ಪಾಂಡವರಿಗೆ ನಿಮ್ಮ ಕಷ್ಟಗಳನ್ನು ಕಳೆದು ನಿಮ್ಮ ರಾಜ್ಯವನ್ನು ಮರಳಿ ಪಡೆಯಲು ಬಹಳ ಶ್ರೇಷ್ಠವಾದ, ಹೆಚ್ಚು ಫಲದಾಯಕವಾದ hanumad vrata ಆಚರಣೆ ಮಾಡುವುದಕ್ಕೆ ಹೇಳಿದರಂತೆ. ಅತ್ಯಂತ ಫಲದಾಯಕವಾದ ವ್ರತ ಇದು. ಹನುಮ ಜಯಂತಿ ಬೇರೆ, ಹನುಮದ್ ವ್ರತವೇ ಬೇರೆ. ಹನುಮ ಜಯಂತಿ ದಿನ ಆಂಜನೇಯ ಸ್ವಾಮಿ ಜನಿಸಿದ ದಿನ ಅಂತ ಆಚರಣೆ ಮಾಡುತ್ತೀವಿ. ಆದರೆ ಹನುಮದ್ ವ್ರತದ ದಿನ ವಾಯುವಿನ ಅವತಾರವಾದ ಹನುಮಂತನನ್ನು ಪೂಜಿಸಿ ವ್ರತವನ್ನು ಮಾಡಲಾಗುತ್ತದೆ. ಹನುಮದ್ ವ್ರತದ ದಿನ ಭಗವಾನ್ ಹನುಮಂತನನ್ನು ಷೋಡಶೋಪಚಾರ ಪೂಜೆಯೊಂದಿಗೆ ಪೂಜಿಸಲಾಗುತ್ತದೆ. ಮೊದಲಿಗೆ ಹನುಮಂತನ ವಿಗ್ರಹ ಅಥವಾ ಫೋಟೋಗೆ ಕೇಸರಿಯನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ತುಳಸಿ ಹಾರವನ್ನು ಹನುಮಂತನಿಗೆ ಹೆಚ್ಚಾಗಿ ಹಾಕುತ್ತಾರೆ. ಅದೇ ಶ್ರೇಷ್ಠ. ನೈವೇದ್ಯವಾಗಿ ಬಾಳೆಹಣ್ಣನ್ನು ಇಡಿ ಅಥವಾ ಬಾಳೆಹಣ್ಣಿನ ರಸಾಯನವನ್ನು ಕೂಡ ಇಡಬಹುದು. ಹನುಮಂತನಿಗೆ ಬಾಳೆಹಣ್ಣು ತುಂಬಾನೇ ಪ್ರಿಯವಾದ ನೈವೇದ್ಯ. ನಂತರ 9 ಎಳೆಯ ದಾರವನ್ನು ತೆಗೆದುಕೊಂಡು ಅರಿಶಿಣವನ್ನು ಹಚ್ಚಿ ದಾರದ ಮಧ್ಯದಲ್ಲಿ ಒಂದು ಹೂವನ್ನು ಕಟ್ಟಿ ಒಟ್ಟು 13 ಗಂಟುಗಳನ್ನು ಆ ದಾರದಲ್ಲಿ ಹಾಕಿ ವ್ರತದ ದಾರವನ್ನು ಮಾಡಿಕೊಳ್ಳಬೇಕು. ಹನುಮಂತನ ಮುಂದೆ ವ್ರತದ ದಾರವನ್ನು ಇಟ್ಟು ದೀಪಗಳನ್ನು ಹಚ್ಚಿ ಧೂಪ ಮಾಡಿ ಪೂಜೆ ಮಾಡಿ ಆ ವ್ರತದ ದಾರವನ್ನು ಕೈಗೆ ಕಟ್ಟಿಕೊಳ್ಳಬೇಕು. ಆಂಜನೇಯ ಸ್ವಾಮಿಗೆ ಪ್ರಿಯವಾದ ವೀಳ್ಯದೆಲೆ ದೀಪಾರಾಧನೆ, ಬಾಳೆಹಣ್ಣಿನ ದೀಪಾರಾಧನೆ, ಪಂಚಮುಖಿ ದೀಪಾರಾಧನೆ ಮಾಡಲಾಗುತ್ತದೆ.
ಹನುಮಾನ್ ಅಷ್ಟೋತ್ತರಂ, ಸುಂದರಕಾಂಡ, ಹನುಮಾನ್ ಸ್ತೋತ್ರಗಳನ್ನು ಪೂಜೆಯ ನಂತರ ಪಠಿಸಬೇಕು. ಈ hanumad vrataವು ಹೆಚ್ಚು ಫಲದಾಯಕವಾಗಿದೆ ಮತ್ತು ಶ್ರೇಷ್ಠ ಫಲ ದೊರೆಯುತ್ತದೆ. ಈ ವ್ರತವನ್ನು ಮಾಡುವುದರಿಂದ ಆರೋಗ್ಯ ಭಾಗ್ಯ ದೊರೆಯುತ್ತದೆ. ಎಲ್ಲ ಭಯಗಳು ಮತ್ತು ಮಾನಸಿಕ ಒತ್ತಡಗಳಿಂದ ಮುಕ್ತರಾಗುತ್ತೀರಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.